ಎಲ್ಲರಿಗಿಂತ ಕೆಳಗೆ ಇದ್ದೀನಿ ಅಂತ ಯಾವತ್ತೂ ಚಿಂತಿಸಬಾರದು ಸ್ನೇಹಿತರೆ. ಹಾಗೆ ಚಿಂತೆ ಮಾಡಿ ಕೊರಗಬಾರದು. ಅತ್ಯಂತ ಬೆಲೆ ಬಾಳುವ ವಸ್ತು ಕೂಡ ಭೂಮಿಯ ಆಳದಲ್ಲೇ ಸಿಗುತ್ತದೆ. ಇದನ್ನು ನಾವು ಅರಿತು ತಿಳಿದು ಬಾಳಬೇಕು. ಇದು ಸ್ವಾಮಿ ವಿವೇಕಾನಂದ ಅವರ ಹೇಳಿದ ಒಂದು ಅದ್ಭುತ ಸಾಲು. ತುಂಬಾ ನನ್ಗೆ ಮೋಟಿವೇಶನ್ ಅನ್ನಿಸ್ತು. ಅದರ ಸಲುವಾಗಿ ಈ ವಿಡಿಯೋದೊಳಗೆ ಈ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳಿರುವಂಥ ಒಂದು ಎರಡು ಲೈನ್ ನನಗೆ ಗೊತ್ತಿರೋ ಪ್ರಕಾರ ಹಾಗೆ ನನಗೆ ಗೊತ್ತಿರೋ ಭಾಷೆ ಒಳಗೆ ನಾನು ಶೇರ್ ಮಾಡ್ಕೊಂಡೆ ಫ್ರೆಂಡ್ಸ್. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಸಂಜೆ 6:30ಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇವತ್ತು ಬೆಳಗ್ಗೆ ಹಿಡ್ಕೊಂಡು ಲಾಗೇ ಮಾಡೋಕ್ಕಾಗಿರಲಿಲ್ಲ. 6:30ಯಿಂದ ತಂಗಿ ಮತ್ತು ನಾನು ಹೊರಗಡೆ ಒಂದು ಸ್ವಲ್ಪ ಕೆಲಸನ ಇತ್ತು ಅಂಥೇಳಿ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಷ್ಟರಲ್ಲಿ 6:30ಗೆ ನಮ್ಮ ಗೇಟ್ ಹತ್ರ ಬಂದು ನಿಂತ್ಕೊಂಡು 7:30 ಅನ್ನೋ ತನಕ 1 ಅವರು ಆಟೋಕ್ಕೋಸ್ಕರ ವೇಟ್ ಮಾಡಿದ್ರು ಫ್ರೆಂಡ್ಸ್. ತುಂಬಾ ಟ್ರಾಫಿಕ್ಕು, ತುಂಬಾ ರಶ್ ಇತ್ತು. ಪ್ರತಿಯೊಂದು ಆಟೋ ಕೂಡ ಫುಲ್ಲಾಗೆ ಬರ್ತಾಯಿದ್ದು. ಸ್ವಲ್ಪ ಹೊತ್ತು ವೇಟ್ ಮಾಡಿಕೊಂಡು 7:30 ಅನ್ನೋ ಅಷ್ಟರಲ್ಲಿ ಆಟೋ ಕೂಡ ಬಂತು ಫ್ರೆಂಡ್ಸ. ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಇಷ್ಟು ನಮ್ಮ ಮುಖನೇ ನಮ್ಗೆ ಕಾಣಿಸ್ಲಾರ್ದಷ್ಟು ಕತ್ಲಾಗಿತ್ತು. ಅಷ್ಟರಲ್ಲಿ ಇಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಅಂಥೇಳಿ ಬಂದಿದ್ದೆ ಫ್ರೆಂಡ್ಸ್. ತಂಗಿ ನಾನು ಕೂಡಿ ಹೊರಗಡೆ ಬಂದಿದ್ದೆ ಇವತ್ತು ಸಂಜೆ ಟೈಮಲ್ಲಿ. ಒಂದೆರಡು ಟಾಪ್ ಕುರ್ತಿಗೋಸ್ಕರ ಅಂತೇನು ಬರಲಿಲ್ಲ, ಬೇರೆ ಕೆಲಸಗಳಿದ್ದು ಅದ್ರ ಸಲುವಾಗಿ ಬೇರೆ ಬಟ್ಟೆಗೋಸ್ಕರ ಬಂದಿರೋದು. ಆದರೆ ಇಲ್ಲಿ ಕುರ್ತಿನ ನೋಡಿ ಯಾಕೋ ತೊಗೋಬೇಕನ್ನಿಸ್ತು. ಆ ಟಾಪ್ನ ನೋಡಿ ಇಷ್ಟ ಅದು, ಅದ್ರ ಸಲುವಾಗಿ ನಾನು ನೋಡ್ತಾ ಇದ್ದೆ, ಹಾಗೆ ತಂಗಿ ಕೂಡ ನೋಡ್ತಾ ಇದ್ಳು. ಇಬ್ಬರು ಸೇರಿ ಒಂದೆರಡು ಕುರ್ತಿನ ತೊಗೊಂಡು ಬಂದೇವ್ರಿ ಫ್ರೆಂಡ್ಸ್. ಆ ಕುರ್ತಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈಗ ನಾನು ತೋರಿಸ್ತಾ ಇರೋದು ಕುರ್ತಿ ನಾನು ತೊಗೊಂಡಿದ್ರು ಫ್ರೆಂಡ್ಸ. ಇದ್ರ ಪ್ರೈಸ್ ಬಂದು 650, 650 ರೂಪಾಯಿ ಒಂದು ಪೀಸ್ ರೀ ಫ್ರೆಂಡ್ಸ. ತುಂಬಾ ಬಟ್ಟೆ ಕೂಡ ಮಸ್ತಿತ್ತು, ಹಾಗೆ ಸಾಫ್ಟ್ ಕೂಡ ಇತ್ತು. ಲಾಂಗ್ ಟಾಪ್ನ ತೊಗೊಂಡಿದ್ದು ನಾನು, ಇಷ್ಟ ಆಯಿತು. ಈ ಕಲರ್ ನನ್ನ ಕಡೆ ಇರಲಿಲ್ಲ, ಅದ್ರ ಸಲುವಾಗಿ ಈ ಕುರ್ತಿನ ತೊಗೊಂಡೆ. ಯಾವ ರೀತಿ ಅನ್ನಿಸ್ತಾ ಇದೆ, ಹಾಗೆ ಕಲರ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹಾಗೆ ಇದು ನಮ್ಮ ತಂಗಿ ತೊಗೊಂಡಿದ್ರು ಫ್ರೆಂಡ್ಸ. ಇದನ್ನು ಕೂಡ ಕಲರ್ ಕಾಂಬಿನೇಷನ್ ಮಾತ್ರ ಸೂಪರ್ ಇತ್ತು. ಆಕೆಗೆ ಕೂಡ ಈ ಕಲರ್ ಅವಳ ಕಡೆ ಇರಲಿಲ್ಲ ಅಂಥೇಳಿ ಇಷ್ಟ ಆಯ್ತು ಅಂಥೇಳಿ. ಇದ್ರ ಪ್ರೈಸ್ ಬಂದುಬಿಟ್ಟು 350, 350 ರೂಪಾಯಿ ಫ್ರೆಂಡ್ಸ. ಆದರೂ ಕೂಡ 350 ರೂಪಾಯಿ ಅಂದರೂ ಕೂಡ ತುಂಬಾ ಬಟ್ಟೆ ಕೂಡ ಸಾಫ್ಟ್ ಅದಾವೆ. ಎರಡು ಕುರ್ತಿನ ತೊಗೊಂಡು ಇನ್ನು ಬೇರೆ ಬೇರೆ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ಒಂದು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಮಶ್ರೂಮ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿರುವಂಥ ಮಶ್ರೂಮ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಅಣಬೆ ಕೂಡ ಅಂತಾರೆ, ಆದರೆ ಇಂಗ್ಲೀಷಲ್ಲಿ ಮಶ್ರೂಮ್ ಹಾಗೆ ಕನ್ನಡದಲ್ಲಿ ಅಣಬೆ ರೀ ಫ್ರೆಂಡ್ಸ. ಈ ರೀತಿ ಮೇಲ್ಗಡೆ ಸಿಪ್ಪೆನ ತಗೊಂಡು ಕ್ಲೀನಾಗಿ ತೊಳ್ಕೊಂಡು ಇದನ್ನು ನಾನು ಈ ರೀತಿ ಒಂದು ಸ್ವಲ್ಪ ದೊಡ್ಡ ಸೈಜ್ಗೆ ಕಟ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬೇಕಿದ್ದರೆ ನೀವು ಇನ್ನೂ ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು. ನನಗೆ ಗ್ರೇವಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದೊಡ್ಡ ಪೀಸೇ ಇರಲಿ ಅಂದ್ಕೊಂಡು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ.
ಕಟ್ ಮಾಡಿಕೊಂಡು ಇದೊಂದು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಚೆನ್ನಾಗಿ ಮೊದಲೇ ತೊಳೆದು ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ನೀರಲ್ಲಿ ತೊಳ್ಕೊಳ್ಬೇಕು. ಅದಕ್ಕೆ ನಾನೀಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ ಪುಡಿ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಪೂರ್ಣ ಮಿಕ್ಸ್ ಆಗೋ ತನಕ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಲಸಿ ಇಟ್ಕೋಬೇಕ್ರಿ ಫ್ರೆಂಡ್ಸ್. ಇಲ್ಲಾಂದರೆ ಒಗ್ಗರಣೆ ಹಾಕ್ಕೊಂಡ್ರು ಕೂಡ ಓಕೆ, ಆದರೆ ನಾನು ಒಗ್ಗರಣೆ ಅಂದರೆ ಜಾಸ್ತಿ ಸಾಫ್ಟ್ ಆಗಿಬಿಡ್ತಾವೆ ಅನ್ನೋ ಸಲುವಾಗಿ ಈ ರೀತಿ ಕೈಯಿಂದನೇ ಕಲಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆ ಇದನ್ನು ಗ್ರೇವಿ ಮಾಡ್ಕೋಬೇಕಂತೇಳಿ ಒಂದು ಮೀಡಿಯಮ್ ಸೈಜ್ ಟೊಮಾಟೋನ ಕಟ್ ಮಾಡ್ಕೋತಾ ಇದ್ದೀನಿ. ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಿದ್ದರೆ 2 ಟೊಮಾಟೊ ಕೂಡ ಓಕೆ, ಆದರೆ ನನಗೆ ಸ್ವಲ್ಪನೇ ಮಶ್ರೂಮ್ ಇರೋದ್ರಿಂದ ನಾನು ಒಂದು ಮೀಡಿಯಮ್ ಸೈಜಿನ ಟೊಮಾಟೋನ ಕಟ್ ಮಾಡ್ಕೋತಾ ಇದ್ದೀನಿ. ಇದು ನಾನೀಗ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು 8ರಿಂದ 9 ಗೋಡಂಬಿನ ಕೂಡ ಒಂದು 10 ನಿಮಿಷ ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಧನಿಯಾ ಕಾಳು, ಬೇಕಿದ್ದರೆ ಇನ್ನೂ ಸ್ವಲ್ಪ ಮಸಾಲೆ ಇಷ್ಟಪಡೋರಾದರೆ ಜಾಸ್ತಿ ಹಾಕ್ಕೊಂಡ್ರು ಕೂಡ ಓಕೆ. ನಾನು ಒಂದು ಅರ್ಧ ಸ್ಪೂನು ಧನಿಯಾ ಕಾಳು ಕೂಡ ಸೇರಿಸ್ಕೊಂಡು ಇದನ್ನು ನಾನೀಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸಾಫ್ಟಾಗಿ ನುಣ್ಣಗಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಈಗ ನಾನು ಒಂದು ಕಡಾಯಿನ ಕಾಯಕ್ಕೆ ಇಟ್ಕೊಂಡಿದ್ದೆ, ಕಡಾಯಿ ಕೂಡ ಬಿಸಿಯಾಗಿದೆ. ಈಗ ಅದಕ್ಕೆ ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಮಸಾಲೆ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಇವತ್ತು ನಾನು ಮಾಡ್ತಾ ಇರೋದು ಮಸಾಲೆ ರಹಿತ ಮಶ್ರೂಮ್ ಪಲ್ಯ ರೀ ಫ್ರೆಂಡ್ಸ. ಯಾಕಂದರೆ ನಾನು ನಮ್ಮ ಮನೆಯವರಿಗೋಸ್ಕರ ಮಾಡ್ತಾ ಇರೋದು, ಅವರಿಗೆ ಸರ್ಜರಿ ಆಗಿರೋ ಕಾರಣ ಅಷ್ಟೊಂದು ಮಸಾಲೆ ಆ್ಯಸಿಡಿಟಿ ಆಗ್ತದೆ, ಮನೆಯಲ್ಲಿ ಕೂತಲ್ಲೇ ಕುಳಿತುಕೊಂಡು ಕೂತಿರ್ತಾರಂಥೇಳಿ ಅದರ ಸಲುವಾಗಿ ಮಸಾಲೆನ ಅವಾಯ್ಡ್ ಮಾಡಿ ಇವತ್ತು ನಾನು ಮಸಾಲೆ ರಹಿತ ಮಶ್ರೂಮ್ ಪಲ್ಯನ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಗೆ ಒಂದು 2 ಮೀಡಿಯಮ್ ಸೈಜ್ದ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಮಿಕ್ಸ್ ಆಗೋ ತನಕ ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋತಾ ಇರಬೇಕು. ಅದಕ್ಕೆ ನಾನೀಗ ರುಬ್ಬಿಟ್ಕೊಂಡಿರುವಂಥ ಗ್ರೇವಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಗೋಡಂಬಿ ಮತ್ತು ಟೊಮಾಟೊ ಹಾಗೆ ಧನಿಯಾನ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರುವಂಥ ಗ್ರೇವಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆ ಒಳಗೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದೀತಾ ಇರಬೇಕು ನೋಡಿರಿ. ಇನ್ನೂ ಸ್ವಲ್ಪ ಅದೇ ಮಿಕ್ಸಿ ಜಾರಿಗೆ ನೀರನ್ನ ಸೇರಿಸ್ಕೊಂಡು ಈಗ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇದನ್ನು ನಾನೀಗ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಗ್ಯಾಸ್ ಫ್ಲೇಮ್ನ ಮೀಡಿಯಮ್ ಇಟ್ಕೊಂಡು ಕುದಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ಈಗ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಉರಿಯಲ್ಲಿ ಕುದಿಸಿದ ನಂತರ ನೋಡಿರಿ ಯಾವ ರೀತಿ ಕಾಣಿಸ್ತಾ ಇದೆ, ಸುತ್ತ ಎಣ್ಣೆ ಯಾವ ರೀತಿ ಕಾಣ್ತಾ ಇದೆ ಅಂತ. ಚೆನ್ನಾಗಿ ಕುದೀತು ಅಂದ್ರೆ ಅದರಲ್ಲಿರುವ ಎಣ್ಣೆ ಅಂಶ ಕೂಡ ಬಿಟ್ಕೋತಿದ್ರು ಫ್ರೆಂಡ್ಸ್. ಅಂದ್ರೆ ಪರ್ಫೆಕ್ಟಾಗಿ ಮಸಾಲೆ ಕುದ್ದಿದೆ ಅಂತ. ಹಾಗೆ ನೋಡಿರಿ, ಇದಕ್ಕೆ ನಾನು ಮಶ್ರೂಮ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಏನು ಮಸಾಲೆಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಯಾವುದೇ ರೀತಿ ಮಸಾಲೆ ಕೂಡ ಯೂಸ್ ಮಾಡಿಲ್ಲ. ನಾನು ಇವತ್ತು ಯೂಸ್ ಮಾಡಿರೋದು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ ಬೇಕಾಗಿರುವಷ್ಟು ಅಚ್ಚ ಖಾರದ ಪುಡಿ, ಅದ್ರ ಬಿಟ್ಟರೆ ಕಲರ್ಗೆ ಅಂತೇಳಿ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಅದನ್ನು ಸೇರಿಸ್ಕೊಂಡು ಇವತ್ತು ಮಶ್ರೂಮ್ ಹೆಲ್ದಿಯಾಗಿರುವಂಥ ಮಶ್ರೂಮ್ ಪಲ್ಯನ ಮಾಡ್ಕೊಂಡಿದ್ರು ಫ್ರೆಂಡ್ಸ್. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಬೇಕನ್ಸಿದ್ರೆ ಹಾಕ್ಬೋದು, ಇಲ್ಲಾಂದರೆ ನಿಮ್ಗೆ ಕರೆಕ್ಟ್ ಆಗಿತ್ತು ಅಂದ್ರೆ ಓಕೆ ರೀ ಫ್ರೆಂಡ್ಸ್. ಈಗ ನೋಡಿರಿ ಈ ರೀತಿ ಗ್ರೇವಿ ರೆಡಿ ಆಯಿತು. ಹಾಗೆ ಇದನ್ನು ಕೂಡ ಒಂದು 2 ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸಿದ ನಂತರ ಈ ರೀತಿ ಮಶ್ರೂಮ್ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹೆಲ್ದಿಯಾಗಿರುವ ಮಶ್ರೂಮ್ ಪಲ್ಯ ಹಾಗೆ ಅಣಬೆ ಪಲ್ಯನ ಮಾಡ್ಕೊಂಡಿದ್ದಾಯಿತು. ಇದು ಅನ್ನದ ಜೊತೆ, ಚಪಾತಿ ಜೊತೆ, ಹಾಗೆ ಬಿಸಿ ರೊಟ್ಟಿ ಜೊತೆ, ಪರೋಟ ಜೊತೆ, ಯಾವುದ್ರ ಜೊತೆ ಆದರೂ ಕೂಡ ಕಾಂಬಿನೇಷನ್ ಓಕೆ ಆಗಿರುತ್ತೆ ರೀ. ಹಾಗೆ ನಾನು ಮಾಡ್ತಾ ಇರೋದು ಇವತ್ತು ಮಶ್ರೂಮ್ ಪಲ್ಯ ಜೊತೆ ನಮ್ಮ ಪುಣಾ ಸೈಡ್ ಮಾಡುವಂಥ 4 ಪದರಿನ ಪದ್ರ ಪದ್ರವಾಗಿರುವ ಚಪಾತಿನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ತಂದೂರಿ ರೊಟ್ಟಿ ಮಾಡಿದ್ರು ಕೂಡ ಇನ್ನೂ ಸೂಪರ್ ಆಗುತ್ತೆ ಕಾಂಬಿನೇಷನ್. ಯಾಕಂದರೆ ನಾವು ಹೋಟೆಲ್ಗಳಿಗೆ ಹೋದರೆ ಮೊದಲು ಪ್ರಿಪೇರ್ ಮಾಡೋದೇ ತಂದೂರಿ ರೊಟ್ಟಿ, ಮಶ್ರೂಮ್ ಪಲ್ಯ, ಹಾಗೆ ಅಥವಾ ಪನ್ನೀರ್ ಪಲ್ಯ, ಕಾಜು ಕುರ್ಮ, ಈ ರೀತಿ ಹೋಟೆಲ್ದೊಳಗೆ ನಾವು ಇಷ್ಟಪಟ್ಟು ತಿಂತಿರುವಂಥ ಫುಡ್ ಫ್ರೆಂಡ್ಸ್. ಅದೇ ರೀತಿ ನಾವು ಮನೆಯಲ್ಲಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ನಮ್ಮ ಕೈಯಿಂದನೇ ಮಾಡಿ ತಿನ್ನೋ ತೃಪ್ತಿನೇ ಬೇರೆ ರೀ ಫ್ರೆಂಡ್ಸ್. ಹಾಗೆ ನಾನು ಕೂಡ ಕಾಜು ಕುರ್ಮ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ಪನ್ನೀರ್ ಪಲ್ಯ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ತಂದೂರಿ ರೊಟ್ಟಿ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ಇನ್ನೊಂದು ಸಾರಿ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಮತ್ತೆ ರೀ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಅಥವಾ ಇಲ್ಲಿ ನೋಡಿಲ್ಲ ಅಂದರೆ ಅಥವಾ ನೋಡಿದರೆ ಅಂದರೆ ಎಸ್ ಆರ್ ನೋ ಅಂತೇಳಿ ಕಮೆಂಟ್ ಹಾಕಿ ಫ್ರೆಂಡ್ಸ. ಇವತ್ತು ನಾನು ಮಾಡ್ತಾ ಇರೋದು ಚಪಾತಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಈ ರೀತಿ ಪದ್ರ ಪದ್ರವಾಗಿರೋ ಚಪಾತಿ ಮಾಡೇ ಮಾಡ್ತಾರೆ. ಅದರಲ್ಲಿ ಈ ಪುಣಾದೊಳಗೆ ಒಂದು ಸ್ವಲ್ಪ ಫೇಮಸ್ ರೀ ಫ್ರೆಂಡ್ಸ್ ಈ ಚಪಾತಿ, 4 ಪದರಿನ ಚಪಾತಿ. ನಮ್ಮ ಸೈಡ್ ಆದ್ರೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಆದ್ರೆ ನಾವು ಎಣ್ಣೆ ಹಚ್ಚಿ ಚಪಾತಿ ಅಂಥೇಳಿ ಹೋಳಿಗೆ ತಾಟದ ಮೇಲೆ ಮಾಡುವಂಥ ಚಪಾತಿನೇ ನಮ್ಮ ಉತ್ತರ ಕರ್ನಾಟಕದ ಮಂದಿ ಜಾಸ್ತಿ ಮಾಡೋದು. ನನಗೆ ಬರೋದೇ ಇಲ್ಲ, ನನಗೆ ಆಗೋದೇ ಇಲ್ಲ ಅಂತ ಹೇಳೋದಕ್ಕಿಂತ ಪ್ರಯತ್ನ ಮಾಡೋದರಲ್ಲಿ ತಪ್ಪೇನಿಲ್ಲ ಅನ್ನೋದೇ ನನ್ನ ಸ್ವಭಾವ ರೀ ಫ್ರೆಂಡ್ಸ, ನನ್ನ ಹಾಬಿ. ಯಾಕಂತ ಪ್ರತಿಯೊಂದನ್ನು ಕೂಡ ನಮ್ಗೆ ಹೊರಗಡೆ ಸಿಗುತ್ತಂತೇಳಿ, ದುಡ್ಡು ಅದಾವ ಅಂತೇಳಿ ಹೊರಗಡೆ ತಂದು ತಿನ್ನೋದಕ್ಕಿಂತ ನಮ್ಗೆ ಗೊತ್ತಿರೋ ಹಾಗೆ, ನಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಮೈಂಡಲ್ಲಿ ಯಾವ ರೀತಿ ಅದು ಬರುತ್ತೋ ಆ ರೀತಿ ನಾವು ಮಾಡಿಕೊಂಡು ಹೆಲ್ದಿಯಾಗಿ ಟೇಸ್ಟಿಯಾಗಿರುವಂಥ ಅಡುಗೆಗಳನ್ನು ಮಾಡ್ಕೊಂಡು ತಿನ್ನೋದೇ ನನ್ನ ಸ್ವಭಾವ ಹಾಗೆ ನನ್ನ ಹಾಬಿ. ಈ ರೀತಿ ಇವತ್ತಿನ ಲಾಗು ಈ ರೀತಿ ಇತ್ತು ಫ್ರೆಂಡ್ಸ್. ಇವತ್ತಿನ ಲಾಗು ಎಷ್ಟಾಗುತ್ತೋ ಅಷ್ಟನ್ನೇ ನಾನು ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಬಾಳೆಕಾಯಿ ಶೇಖರಣೆ ಹಾಗೆ ಅದ್ರ ಜೊತೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಗೆ ನಿಂಬೆಹಣ್ಣಿನ ರಸ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತೇಳಿ ಸರ್ವ್ ಮಾಡ್ಕೊಂಡಿದ್ದೆ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.